ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವತ್ತು ಸುಪ್ರಸಿದ್ಧವಾದಂತಹ ದೇವಸ್ಥಾನ, ಅದರಲ್ಲಂತೂ ಮೈಸೂರು, ಬೆಂಗಳೂರು ಮತ್ತು ಚಾಮರಾಜನಗರ, ಕೊಳ್ಳೇಗಾಲ, ಈ ಕಡೆ ಸೈಡಲ್ಲಿರೋರ್ಗಂತೂ ಮಂಡ್ಯ, ಎಲ್ಲ ಸೈಡಲ್ಲಿರೋರ್ಗಂತೂ ಗೊತ್ತಿರುವಂತಹ ತುಂಬಾ ಸುಪ್ರಸಿದ್ಧ ದೇವಸ್ಥಾನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ. ನಾವಿವಾಗ ಹೋಗ್ತಾ ಇರ್ಬೇಕಾದ್ರೆ ಫಸ್ಟ್ ಸಿಗುವಂಥದ್ದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹೋಗ್ಬೇಕಾದ್ರೆ ತಾಳಬೆಟ್ಟ ಅಂತ ಸಿಗುತ್ತೆ. ಅಲ್ಲಿ ಪ್ರತಿಯೊಬ್ಬರೂ ಸಹ ತಾಳಬೆಟ್ಟಕ್ಕೆ ಹೋಗಿ ಅಲ್ಲಿ ಹೋಗಿ ಧೂಪವನ್ನು ಹಾಕಿ ಧೂಪ ಹಾಕಿ ಅಲ್ಲಿ ನಮಸ್ಕಾರ ಮಾಡಿ ಅಲ್ಲಿಂದ ನಾವು ಮುಂದಕ್ಕೆ ಬೆಟ್ಟಕ್ಕೆ ಹೋಗ್ತೀವಿ. ಇದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯ. ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ, ನೀವು ಎಷ್ಟು ಸಲನಾದರೂ ಹೋಗಿ ಬೇಜಾರೇ ಅನಿಸಲ್ಲ ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಅದು ಮಹದೇಶ್ವರನ ಬೆಟ್ಟನ ಪ್ರತಿಯೊಬ್ಬರೂ ಸಹ ವಾರ ವಾರನೂ ಹೋಗೋರಿದ್ದಾರೆ, ತಿಂಗ್ಳು ತಿಂಗಳು ಹೋಗೋರಿದ್ದಾರೆ. ಮತ್ತು ಈ ಬೆಟ್ಟಕ್ಕೆ ಆ ದೇವಸ್ಥಾನದ ಅದರದೇ ಆದಂತಹ ಜಾನಪದ ಕಲೆಗಳನ್ನು ಹೊಂದಿರುವಂತಹ ತುಂಬಾ ಅದ್ಭುತವಾಗಿರುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಈ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರೂ ಸಹ ನಡಿಗೆಯಲ್ಲೂ ಹೋಗ್ತಾರೆ. ಕಾಲ್ನಡಿಗೆಯಲ್ಲಿ ಹೋಗೋರೇ ತುಂಬ ಜಾಸ್ತಿ ಜನ. ಅದರಲ್ಲಿ ಕಾರ್ತಿಕ ಮಾಸದಲ್ಲಾಗಿರಬಹುದು, ಅಮಾವಾಸ್ಯೆ, ಪೌರ್ಣಮಿ ಮತ್ತು ಈ ಥರ ಪ್ರತಿಯೊಂದು ವಿಶೇಷತೆ ದಿನಗಳಲ್ಲಂತೂ ತುಂಬಾ ಜನಗಳು ಕಾಲ್ನಡಿಗೆಲಿ ಹೋಗ್ತಾರೆ. ಅದರಲ್ಲಿ ಕನಕಪುರ ಸೈಡಲ್ಲಂತೂ ಎಲ್ಲ ಪ್ರತಿಯೊಂದು ಎಲ್ಲಿ ಬೆಂಗಳೂರಿಂದನೂ ಸಹ ನಡ್ಕೊಂಡು ಹೋಗೋರಿದ್ದಾರೆ. ಈ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರೂ ಅವರದೇ ಆದಂತಹ ಒಂದು ಶೈಲಿಗಳಲ್ಲಿ, ಅಂದರೆ ಈಗ ಏನು ಹರಸ್ಕೊಂಡಿರ್ತಾರೆ ಆ ರೀತಿ ಹೋಗೋರು ಇದ್ದಾರೆ. ಮತ್ತು ಪ್ರವಾಸಿ ತಾಣವಾಗಿರೋದ್ರಿಂದ ಪ್ರತಿಯೊಬ್ಬರು ವೆಹಿಕಲಲ್ಲೂ ಸಹ ಹೋಗ್ತಾರೆ. ನೋಡಿ, ಈಗ ದೇವಸ್ಥಾನದ ಹತ್ರ ಬಂದೇ ಬಿಟ್ವಿ. ಈ ದೇವಸ್ಥಾನಕ್ಕೆ ಬರೋ ಉದ್ದೇಶ ಏನಂತ ಅಂದರೆ ಪ್ರತಿಯೊಬ್ಬರ ಮನಸ್ಸಿಗೂ ತುಂಬಾ ಶಾಂತಿ ಸಿಗುತ್ತೆ ಅಂತ ಹೇಳ್ಬೋದು. ಇದು ಜಾನಪದ ಕಲೆ ಅಂತ ಅಂದರೆ ಆಡು ಭಾಷೆಗಳಲ್ಲಿ ಒಂದಾಗಿರುವಂತಹ ಪ್ರತಿಯೊಬ್ಬರು ಬಾಯಲ್ಲೂ ಅವರವರದೇ ಆದಂತಹ ಶೈಲಿಯಲ್ಲಿ ಹೇಳ್ಕೊಂಡು ಬಂದಿರುವಂತಹ ಜಾನಪದ ಗೀತೆಗಳಿಂದ ತುಂಬಾ ಮನಸ್ಸಿಗೆ ಆನಂದ ಕೊಡುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಕಂಸಾಳೆ ಆಗಿರ್ಬೋದು, ಡೊಳ್ಳು ಕುಣಿತಗಳಾಗಿರಬಹುದು, ಮತ್ತು ದೇವಸ್ಥಾನಗಳಲ್ಲಿ ಮಾಡುವಂತಹ ಪೂಜೆಗಳಾಗಿರಬಹುದು, ಪ್ರತಿಯೊಂದು ಸಹ ದೇವರಿಗೆ ಪ್ರಿಯವಾಗಿದೆ ಅಂತಲೂ ಹೇಳ್ಬೋದು. ಜನರ ಮನಸ್ಸಿಗೆ ಸಮಾಧಾನ ತರುವಂತಹ ಒಂದು ಖುಷಿ, ಏನೋ ಒಂಥರ ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ, ಈಗ ನಾವು ನೋಡ್ತಾ ಇದ್ದೀವಿ ಮೂರು ತೇರುಗಳಿದೆ ಈಗ ಮಹದೇಶ್ವರನ ಬೆಟ್ಟದಲ್ಲಿ. ಈಗ ಇದು ನೋಡಿದೆ ರುದ್ರಾಕ್ಷಿ ತೇರು, ಮತ್ತು ಈ ಕಡೆ ನೋಡ್ತಿದ್ವಲ್ಲ ಹುಲಿ ವಾಹನ, ಅದರದೊಂದು ತೇರು, ಮತ್ತು ಇನ್ನೊಂದು ಬಸವ ವಾಹನ ಅನಿಸುತ್ತೆ, ಬಸವನ ತೇರು. ಮೂರು ತೇರನ್ನು ಸಹ ಎಳಿತಾರೆ ಇಲ್ಲಿ.
ನಾವು ಹೋದಾಗ ಅಲ್ಲಾಗಲೇ ಎಳಿಯೋಕ್ಕೆ ಶುರು ಮಾಡಿದರು. ಅದು ಒಂದೊಂದು ಟೈಮಿಂಗ್ಸ್ ಅಂತ ಇರುತ್ತೆ. ಸಂಜೆ ಮತ್ತು ಬೆಳಗ್ಗೆ ಟೈಮಲ್ಲಿ ಈ ತೇರುಗಳನ್ನ ಎಳೀತಾರೆ. ಈಗ ಸ್ಟಾರ್ಟ್ ಆಗ್ತಾಯಿದೆ ಅಲ್ಲಿ. ನೋಡಿ, ಇಲ್ಲಿ ಎಷ್ಟು ಭಕ್ತಾದಿಗಳು ಇರ್ತಾರೆ ಅಂದರೆ ಅಷ್ಟು ಜನಗಳಿರ್ತಾರೆ ಈ ದೇವಸ್ಥಾನದಲ್ಲಿ. ಎನಿ ಟೈಮ್ ರಶ್ಶು ಅಂತ ಹೇಳ್ಬೋದು ಫ್ರೆಂಡ್ಸ್. ಬನ್ನಿ, ಈ ದೇವಸ್ಥಾನದ ಸುತ್ತಮುತ್ತ ಹೇಗಿದೆ ಅಂತ ನೋಡೋಣ. ಆಲ್ಮೋಸ್ಟ್ ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಂತೂ ನೋಡೇ ಇರ್ತಾರೆ ಪ್ರತಿಯೊಬ್ಬರೂ ಸಹ. ಮಹದೇಶ್ವರನ ವಿಭೂತಿಯನ್ನು ಧರಿಸಿ ದರ್ಶನ ಆದಮೇಲೆ ಬಂದು ಇಲ್ಲೊಂದು ನಮಸ್ಕಾರ ಮಾಡಿ ಇಲ್ಲಿ ಕೂತ್ಕೊಂಡ್ರೆ ಏನೋ ಒಂದು ನೆಮ್ಮದಿ ಅಂತ ಪ್ರತಿಯೊಬ್ಬರು ಸಹ ಕೂತಿರ್ತಾರೆ, ಸುತ್ತಮುತ್ತ ಓಡಾಡ್ತಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇದರಿಂದನೂ ಸಹ ಪ್ರತಿಯೊಬ್ಬರೂ ಈ ನೋಡಿ ಈಗ ನೋಡ್ತಿದ್ದೀವಲ್ಲ, ಈ ಪಂಜನ ಸೇವೆ ಮತ್ತು ರಜಾ ಹೊಡೆಯೋ ಸೇವೆ, ಈ ಥರ ಪ್ರತಿ ಉರುಳು ಸೇವೆ, ಎಲ್ಲ ಸೇವೆಗಳನ್ನು ಸಹ ಮಾಡ್ತಾನೇ ಇರ್ತಾರೆ. ಮತ್ತು ಹೆಜ್ಜೆ ನಮಸ್ಕಾರಗಳು, ಅದೇ ಹೇಳ್ದಾಗೆ ಈ ಬೆಟ್ಟದಲ್ಲಿ ಪ್ರತಿಯೊಂದು ಪೂಜೆಗೂ ಅದರದೇ ಆದಂತಹ ಒಂದು ಹರಕೆಗೆ ಅದರದೇ ಆದಂತಹ ಒಂದೊಂದು ವಿಶೇಷತೆ ಇದೆ ಅಂತ ಹೇಳ್ಬೋದು. ನೋಡಿ, ಈಗ ದರ್ಶನ ಆದಮೇಲೆ ಈಚೆ ಬರ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ನೋಡಿ ಒಳಗಡೆ ದೃಶ್ಯ ಇದು. ಒಳಗಡೆಯಿಂದ ಈಚೆ ಬರ್ಬೇಕಾದ್ರೆ ಅಂತೂ ದೇವಸ್ಥಾನ ಸುತ್ತಮುತ್ತ ಅಂತೂ ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಮಹದೇಶ್ವರರು ಇಲ್ಲೆಲ್ಲ ಓಡಾಡಿರೋದು ಸತ್ಯ ಅನ್ನೋದಕ್ಕೆ ಇಲ್ಲಿ ಬೇಕಾದಷ್ಟು ಪುರಾವೆಗಳು ಸಹ ಈ ದೇವಸ್ಥಾನದಲ್ಲಿ ಇದೆ. ಈ ಬೆಟ್ಟ ಏಳು ಬೆಟ್ಟದಿಂದ ಒಂದು ಮಹದೇಶ್ವರನ ಬೆಟ್ಟ ಆಗಿದೆ. ಇದು ಇವನು ಎಪ್ಪತ್ತೇಳು ಬೆಟ್ಟದ ಒಡೆಯ ಅಂತಲೂ ಸಹ ಹೇಳ್ತಾರೆ. ನೋಡಿ, ಇದು ಇಪ್ಪತ್ತು ರೂಪಾಯಿ ಒಂದು ಪಂಜನ ಸೇವೆ. ನೀವು ತೊಗೊಂಡು ಅಲ್ಲಿ ಪೂಜೆ ಮಾಡಿ ಮತ್ತು ಮಾಮೂಲಿ ಇದಕ್ಕೆ ಹಾಕ್ಬೋದು. ರಜಾ ಹೊಡೆಯೋ ಸೇವೆ ಅಂತ ಸಹ ಇರುತ್ತೆ. ಅದು ಐದು ದಿನ ಏನೋ ತೊಗೊತಾರೆ, ಐದು ದಿನ ಇರ್ತಾರೆ ಅಲ್ಲಿ. ಐದು ದಿನ ರಜಾ ಹೊಡೆಯೋ ಸೇವೆ ಅಂತ ಮಾಡಿ ಮತ್ತೆ ಅಲ್ಲಿ ಇದನ್ನ ಇಟ್ಟು ಅಲ್ಲಿಂದ ಮುಂದೆ ಅವ್ರು ಯಾವ್ಯಾವ ರೀತಿ ಹರಕೆಗಳನ್ನ ಹೊತ್ಕೊಂಡಿರ್ತಾರೆ ಆ ಹರಕೆಗಳ ಮೇಲೆ ಪೂಜೆಗಳನ್ನ ಮಾಡಿಸ್ಬೋದು ಫ್ರೆಂಡ್ಸ್. ನೋಡಿ, ಈಗ ಹುಲಿ ವಾಹನ ಬರ್ತಾ ಇದೆ, ತೇರು. ಯಾರು ಬೇಕಾದ್ರೂ ಇಳಿಸ್ಬೋದು. ಮತ್ತು ಈಗ ನೋಡಿ ಮೇಲಿಂದ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಈ ಬಸವ ಕಾಣಿಸ್ತಾ ಇದೆಯಲ್ಲ, ಈ ಬಸವಂಗೆ ಹರಕೆ ಹೊತ್ಕೊಂಡವ್ರು ಈಗ ನಮ್ಮ ಹೊಲ ಗದ್ದೆಗಳಲ್ಲಿ ಏನಾದರೂ ಇದಾಗಿದ್ದರೆ ಎಲ್ಲ ಪುಟ್ಟ ಪುಟ್ಟ ಬಸವಗಳನ್ನ ತಂದು ಕೊಡ್ತೀವಿ ಅಂತ ಅಂದರೆ ಈ ಥರ ಒಂದು ಗೊಂಬೆ ಬಸವಗಳನ್ನ ತಂದು ಹರಕೆಗೆ ತಂದು ಕೊಡಬಹುದು. ಮತ್ತು ಇಲ್ಲಿ ಧಾನ್ಯಗಳನ್ನ ಫಸ್ಟು ಬೆಳೆ ಯಾರು ಬೆಳೆದಿರ್ತಾರೆ ಅದನ್ನ ತೊಗೊಂಬಂದು ಇಲ್ಲಿ ಎರಚಿ ಅದು ಇನ್ನೂ ನಮಗೆ ಸಮೃದ್ಧಿ ಆಗಲಪ್ಪ ಅಂತ ಹೇಳಿದ್ರೆ ಅದು ಸಹ ಆಗುತ್ತೆ. ಈ ಬೆಟ್ಟದಲ್ಲಿ ಪ್ರತಿಯೊಂದು ಒಂದೊಂದು ಹರಕೆಗಳು ಈ ಒಂದೊಂದೇ ಬೇರೆ ಬೇರೆ ರೀತಿಯಾಗಿದೆ ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಮೇಲಿಂದ ವ್ಯೂ ಬೆಟ್ಟದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಒಳಗಡೆ ಗರ್ಭಗುಡಿ ದೇವಸ್ಥಾನದ ಹತ್ರ. ನೋಡಿ, ಇದು ನಾವು ಮೇಲ್ಗಡೆ ಬಸವನ ನೋಡೋಕೆ ಹೋದಾಗ ತೆಗ್ದಿರೋ ವ್ಯೂ ಇದು. ತುಂಬಾ ಚೆನ್ನಾಗಿ ನೋಡೋಕೆ ಕಾಣಿಸ್ತಾ ಇದೆ. ನೋಡಿ, ಇದು ದೇವಸ್ಥಾನದ ಒಳಗಡೆ ಹೋಗೋದು ಆನೆ.
ಈ ದೇವಸ್ಥಾನಕ್ಕೆ ಆನುಮಲೆ, ಜೇನುಮಲೆ, ಪಚ್ಚೆಮಲೆ, ಗುಳಗಂಜಿಮಲೆ, ಕಾನುಮಲೆ, ಪೊನ್ನಾಚಿಮಲೆ ಹೀಗೆ ಏಳು ಬೆಟ್ಟಗಳನ್ನು ಸೇರಿ ಒಂದು ಬೆಟ್ಟ ಆಗಿದೆ ಅಂತ ಸಹ ಹೇಳ್ಬೋದು. ಮತ್ತು ಇವಾಗ ನೋಡ್ತಾ ಇದ್ದೀವಲ್ಲ, ಇದು ತುಂಬಾ ಪ್ರಸಿದ್ಧವಾಗಿರುವಂತಹ ಚಿನ್ನದ ತೇರು ಎಳೆಯುವಂತಹ ಮಹದೇಶ್ವರ ಬೆಟ್ಟದಲ್ಲಿ ವಿಶೇಷತೆಯಲ್ಲಿ ಇನ್ನೊಂದು ಈ ಚಿನ್ನದ ತೇರು. ಇದನ್ನ ಎಳೆಯೋದಕ್ಕೆ ನೀವು ಯಾವುದೇ ರೀತಿಯಾದಂತಹ ಆನ್ಲೈನ್ ಬುಕ್ಕಿಂಗ್ ಏನೂ ಇಲ್ಲ. ನೀವು ಹೋಗಿ ಅಲ್ಲಿ ಬಂದಾಗ ಒಂದು ನಾಲ್ಕು ಗಂಟೆ ಮೂರು ಗಂಟೆ ಅಷ್ಟರಲ್ಲಿ ಅಲ್ಲಿ ಕೌಂಟರ್ ಓಪನ್ ಇರುತ್ತೆ. ಅಲ್ಲಿ ಹೋಗಿ ಮೂರು ಮೂರುವರೆ ಸಾವಿರ ಏನೋ ಕಟ್ಟಿಬಿಟ್ಟು ನೀವು ಅಲ್ಲಿ ಅವರು ಕಳಶ ಕೊಡ್ತಾರೆ. ಆ ಕಳಶ ಮತ್ತು ಅದಕ್ಕೆ ಬೇಕಾಗಿರುವಂತಹ ಸಾಮಾನು ಕೊಟ್ಟಿರ್ತಾರೆ. ಅದನ್ನ ತೊಗೊಂಡು ಅಲ್ಲಿಂದ ಬಂದು ನೀವು ಹೂವು ಎಲ್ಲ ಈಚೆ ಮಾರ್ತಾ ಇರ್ತಾರೆ ಆ ಕೌಂಟರ್ ಹತ್ರ. ನೀವು ತೊಗೊಂಡು ಅದಕ್ಕೆ ಅಲಂಕಾರ ಮಾಡಿ ಆ ಕಳಶ ಹಿಡ್ಕೊಂಡು ನೀವು ಯಾರು ಹರ್ಸ್ಕೊಂಡಿದ್ದೀರಾ ಅವರು ಫ್ಯಾಮಿಲಿ ಫ್ಯಾಮಿಲಿ ಬಂದರೆ ಆ ಮುಂದೆ ಕೌಂಟರಲ್ಲಿ ಒಂದು ಟಿಕೆಟ್ನ ನೀವು ಅಲ್ಲಿ ಫೋಟೋದವ್ರ ಹತ್ರ ಕೊಟ್ಟರೆ ಅವರು ಫೋಟೋ ಕೊಡ್ತಾರೆ. ಒಂದು ಫೋಟೋಗೆ ಇನ್ನೂರು ರೂಪಾಯಿ. ನೀವು ತೊಗೊಂಡು ಎರಡು ಕಾಪಿ ಕೊಡ್ತಾರೆ ಅದನ್ನ. ನೀವು ಪ್ರತಿಯೊಬ್ಬರು ಸಹ ಇಲ್ಲಿ ಇವತ್ತು ಭಾನುವಾರ ಆಗಿರೋದ್ರಿಂದ ಸುಮಾರು ಐನೂರು ಜನ ಅಂತಲೇ ಹೇಳ್ಬೋದು. ಅಷ್ಟು ಜನ ಕೌಂಟರಲ್ಲಿ ಟಿಕೆಟ್ ತೊಗೊಂಡಿದ್ದು ಈ ತೇರು ಎಳ್ಸೋಕ್ಕೆ ಸಾವಿರಾರು ಜನ ಅಂತ ಹೇಳ್ಬೋದು. ಭಾನುವಾರ ಸೋಮವಾರ ಅಂತೂ ತುಂಬಾ ರಶ್ ಇರುತ್ತೆ. ಅದರಲ್ಲಂತೂ ಹಬ್ಬದ ದಿನಗಳು ಮತ್ತು ರಜಾ ದಿನಗಳಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೀವು ಯಾವಾಗ ಬೇಕಾವಾಗ ಹೋಗಿ ತೇರನ್ನ ಎಳಿಸ್ಬೋದು. ಪ್ರತಿದಿನವೂ ಸಹ ಇದ್ದೇ ಇರುತ್ತೆ, ಆರು ಗಂಟೆಯಿಂದ ಏಳು ಗಂಟೆ. ಆದರೆ ತುಂಬಾ ಕ್ರೌಡ್ ಇದ್ದಿದ್ದರಿಂದ ಸ್ವಲ್ಪ ನಿಧಾನ ಆಯಿತು. ತೇರು ಮಾತ್ರ ತುಂಬಾ ಅದ್ಭುತವಾಗಿದೆ ಅಂತಲೂ ಸಹ ಹೇಳ್ಬೋದು ಫ್ರೆಂಡ್ಸ್. ಜನ ಮರಳೋ ಜಾತ್ರೆ ಮರಳೋ ಅಂತಾರಲ್ಲ, ಆ ರೀತಿ ಅಷ್ಟು ಜನ. ಅದರ ಭಕ್ತಿಗೆ ಯಾವುದೇ ರೀತಿಯಾದಂತಹ ನಾವು ಹೇಳೋದಕ್ಕೆ ಆಗಲ್ಲ. ಅದನ್ನ ನೋಡಿ ಅನುಭವಿಸೋದವ್ರಿಗೆ ಮಾತ್ರ ಅದು ಗೊತ್ತಿರುತ್ತೆ ಅಲ್ಲಿ ಅದರ ಭಕ್ತಿ ಹೇಗಿರುತ್ತೆ ಅಂತ ಅಂದರೆ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂತ ಅಂದರೆ ಇಲ್ಲಿ ಪ್ರತಿಯೊಬ್ಬರು ತೇರು ಎಳೆಸೋರೇ ಸಹ ಇಲ್ಲಿ ಬಂದಿರೋದು, ಇನ್ನು ಬೇರೆ ಯಾರೂ ಇಲ್ಲ. ಬೇರೆ ಜನಗಳಿಗೆ ದೇವಸ್ಥಾನದ ಒಳಗಡೆ ಎಂಟ್ರಿನೂ ಸಹ ಇರಲ್ಲ. ಒಂದು ಏಳುವರೆ ತನಕ ಅಲ್ಲಿ ಕ್ಲೋಸ್ ಆಗಿರುತ್ತೆ ದೇವಸ್ಥಾನನೂ. ಇಲ್ಲಿ ಪ್ರತಿಯೊಬ್ಬರು ಚಿನ್ನದ ತೇರು ಎಳೆಸೋರು ಅವರ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ನಿಂತ್ಕೋಬೇಕು. ಕಳಶ ಮತ್ತು ಇದು ಹಿಡ್ಕೊಂಡು ದೇವರು ಒಂದು ಸಲ ತೇರು ಈಚೆ ಬಂದಾಗ ಎಲ್ಲರೂ ಒಂದು ರೌಂಡ್ ಬರಬೇಕು ಫ್ರೆಂಡ್ಸ್. ಇದು ನೋಡ್ತಾ ಇದ್ದೀರಲ್ಲ ಇಲ್ಲಿ, ಇದೇನೇ ಚಿನ್ನದ ತೇರು ಎಳೆಯುವಂತಹ ಜಾಗ. ಮತ್ತು ಇಲ್ಲಿಂದ ಮುಂದೆ ಒಂದು ರೌಂಡ್ ಬರುತ್ತೆ ದೇವಸ್ಥಾನದ ಸುತ್ತ. ಈ ಜಾಗದಿಂದ ಒಂದು ರೌಂಡ್ ಬಂದು ಒಂದು ರೌಂಡ್ ಕ್ಲೋಸ್ ಮಾಡುತ್ತೆ. ಆಮೇಲೆ ನೀವು ಇದನ್ನ ರಶೀದಿನ ಕೊಟ್ಟು ಅಲ್ಲಿ ದೇವಸ್ಥಾನದ ಕಳಶದ ನೀರು ಮತ್ತು ಇದನ್ನ ಕೊಡ್ತಾರೆ ಪ್ರಸಾದನ, ನೀವು ಇಸ್ಕೊಂಡು ಬರಬಹುದು. ಬನ್ನಿ ನೋಡೋಣ ಹೇಗಿದೆ ಅಂತ.
ಏ ಈ ಜಾಗ ಖಾಲಿ ಆಗೋತಿಲ್ಲ ಅನ್ಸುತ್ತೆ.
ಉಗೇ ಮಾದಪ್ಪ ಉಗೇ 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 ಮಾದಪ್ಪ ಉಗೇ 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 ಮಾದಪ್ಪ ಉಗೇ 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 ಮಾದಪ್ಪ ಉಗೇ.
ಆಯ್ತು ಬಿಡು ಅಣ್ಣ.
ಹೋಗಮ್ಮ. ಸಾಯಂಕಾಲ ಕೈ வரணும். நானும் போட்டு வாங்க, போறமே போகலாம். என்னம்மா வர?
ಈ ಪಾಟಿ ಕಳ್ಳಾಕರೆ ಜನ ಬರ್ತಿಲ್ಲ ಅಂತ ಹೇಳಿ ಈ ಪಾಟಿ ಕಂಡ್ರೆ ಜನ ಪೊಲೀಸರು ಅಂತ ಏಪ್ರಿಲ್ ಹೆಚ್ಚಾಕ್ಬಿಟ್ರು. ಕಾಸು ಕಾಸಲ್ಲೇ ಹೊರಹಾಕ್ಬಿಡ್ತಾರೆ. ಈ ತರ ಇಷ್ಟೊಂದು ಜನ ಆಗ್ಬಾರ್ದು. ಹಾ, ಇಲ್ಲಿ ನಿಂತ್ಕೋ ಫಸ್ಟು.
ಇವರನ್ನು ಕಲಿಯುಗದ ಮಹಾದೇವರು ಅಂತಲೇ ಸಹ ಕರೆಯುತ್ತಾರೆ. ಇದು ಮಹದೇಶ್ವರರು ಆರುನೂರು ವರ್ಷಗಳ ಇತಿಹಾಸಕ್ಕೂ ಅಧಿಕವಾಗಿರೋದ್ರು. ಮತ್ತು ಇದರ ಜೊತೆಗೆ ಇವರು ಗುಡ್ಡಗಾಡು ಮತ್ತು ಬುಡಕಟ್ಟು ಜನಾಂಗದವರಿಗೆ ತನ್ನ ಪವಾಡಗಳ ದೃಶ್ಯಗಳನ್ನು ಮನವರಿಕೆ ಮಾಡಿ, ಜ್ಞಾನೋದಯಗಳನ್ನು ಮಾಡಿ, ಈ ದೇವಸ್ಥಾನಗಳಲ್ಲಿ ನಡೆಯುವಂತಹ ಪ್ರತಿಯೊಂದು ಪೂಜೆ ಪುನಸ್ಕಾರಗಳು ಪವಾಡಗಳು ಅಂತಲೂ ಸಹ ಹೇಳ್ತಾರೆ. ಫ್ರೆಂಡ್ಸ್, ಇದು ನೈಜವಾಗಿ ನಡೆದಿರುವಂತಹ ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರತಿಯೊಬ್ಬ ಜನರು ಸಹ ಮಹದೇಶ್ವರರು ಇದ್ದಾರೆ ಅಂತ ಇಂದಿಗೂ ಸಹ ನಂಬ್ತಾರೆ. ಮತ್ತು ಈ ದೇವಸ್ಥಾನವನ್ನು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಮದ್ರಾಸ್ ಸರ್ಕಾರ ಇದನ್ನು ವಶಪಡಿಸ್ಕೊಂತು. ಅಲ್ಲಿಯವರೆಗೆ ಈ ಮ ಶ್ರೀ ಮಹದೇಶ್ವರ ಬೆಟ್ಟ ಸಾಲೂರು ಮಠದ ಅವರ ಕೈಯಲ್ಲಿತ್ತು. ಇದಾದ ನಂತರ ಈ ದೇವಸ್ಥಾನವನ್ನು ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆಯವರು ಈಗ ಇದರ ಆಡಳಿತವನ್ನು ನೋಡ್ಕೊತಿದ್ದಾರೆ. ಮಹದೇಶ್ವರ ನಿಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ಎಂಕರೇಜ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.